ಮಾನ್ಯ ಸಚಿವರು.
ತಗೊಳ್ರಿ ಎಲ್ಲ. ನೀವು ಟ್ಯಾಕ್ಸ್ ಕೊಟ್ಟಿದ್ದೆ, ನಂದೇನಲ್ಲ. ಇದು ನಿಮಗೆ ಬರ್ರಿ. ಎಲ್ಲ ನಿಮ್ಮ ಟ್ಯಾಕ್ಸ್ ಮನಿ, ನಂದು ಅಡಿಕೆ ದುಡ್ಡು ಆಗಿರ್ಬೋದು, ಅದಕ್ಕೆ ನೀವೇ ಸಾಲ ಕೊಡೋರು, ಇಂಟ್ರೆಸ್ಟ್ ಫ್ರೀ ಲೋನ್ ಕೊಡ್ತಾರೆ. ಇಲ್ಲಿ ನನಗೆ ಇನ್ನೊಂದು ಸಮಸ್ಯೆ ಆಗ್ಬಿಡುತ್ತೆ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ
ಅವ್ರ ವಿರುದ್ಧ ನಾವು ಹೋಗ್ತೀವಿ.
ಸುಮಾರು ಒಂದು ವಾರ ಆಯ್ತು ಅನ್ಸುತ್ತೆ, ಇಲ್ಲೇ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ನಾನು ಕೂಡ ಬಂದು ಕೆಲ ಮಾತುಗಳನ್ನು ಹಂಚ್ಕೊಳ್ತಕ್ಕಂಥ, ನನಗೂ ಒಂದು ಸ್ವಲ್ಪ ಮನಸ್ಸಿಗೆ ತಿಳಿ ಆಗ್ತಕ್ಕಂಥ ಕೆಲವು ಮಾತುಗಳನ್ನು ಆಡಿದೆ. ಕನ್ನಡದ ಬಗ್ಗೆ ಅಷ್ಟೊಂದು ತಿಳುವಳಿಕೆ ಇಲ್ಲ, ಆದರೆ ನನ್ನ ಸೇವೆ ಕರ್ನಾಟಕಕ್ಕೆ ಮತ್ತು ಕನ್ನಡಕ್ಕೆ ಏನಾಗಬೇಕು ಒಬ್ಬ ಸಚಿವನಾಗಿ ಅದನ್ನು ನಮ್ಮ ತಂದೆ ಬಂಗಾರಪ್ಪಾಜಿಯವರು ಏನು ಮಾಡ್ಕೊಂಡು ಬಂದಿದ್ರು, ನಾನು ಕೂಡ ಮುಂದುವರಿಸ್ತೀನಿ ಅಂತೇಳಿ ಅವ್ರಿಗೆ ಮಾತು ಕೊಟ್ಟಿದ್ದೆ ನಾನು. ಬಹಳ ಸಂತೋಷ ಆಗುತ್ತೆ. ಮೊದಲನೇದಾಗಿ ಮೇಲ್ಗಡೆ ಅವ್ರೇನು ಲೈಬ್ರರಿ ಮಾಡ್ಬೇಕಂತ ಇದ್ದಾರೆ, ಅದು ನಮ್ಮ ತಂದೆಯವ್ರ ಹೆಸರು ಇಡ್ಬೇಕಂತ ಹೇಳಿ ನನ್ನ ತೀರ್ಮಾನ ಅಲ್ಲ, ಅದು ನಿಮ್ಮ ತೀರ್ಮಾನ. ಅದನ್ನ ನಾನು ಸರಿ ಹೇಳ್ತೀನಿ. ನಾವೇನಾದ್ರು ಸಹಾಯ ಮಾಡಿದ್ರೂ ನಮ್ಮ ತಂದೆಯವ್ರ ಹೆಸರು ಇಡ್ತಾ ಇದ್ದೀರಿ ಅದಕ್ಕೋಸ್ಕರನೇ ಅಂತ ಹೇಳಿ ನಾ ಮಾಡ್ತಾ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ಕನ್ನಡ ಉಳಿಬೇಕು, ಬೆಳಿಬೇಕು, ಅದು ಮುಂದಿನ ಪೀಳಿಗೆಗೆ ಬರಬೇಕು ಅಂತೇಳಿ ನಾನು ಸಹಾಯ ಮಾಡೋದು ಒಂದು ಕೆಲಸ. ಮತ್ತು ನೀವೆಲ್ಲರೂ ನನ್ನ ಆಯ್ಕೆ ಮಾಡಿ ಒಬ್ಬ ಉಸ್ತುವಾರಿ ಸಚಿವನಾಗಿ ಮಾಡಿರೋದು ನನ್ನ ಕರ್ತವ್ಯನ ನೀವು ನಿರ್ವಹಿಸ್ತಕ್ಕಂಥ ಕೆಲಸವನ್ನ ನಾನು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ನಾನು ಮೊದಲನೇದಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಾನು ಕೂಡ ನಾವೆಲ್ಲ ಓದ್ಬೇಕಾದ್ರೆ ಭಾಳ ಏನು ನಾವೇನು ಪಂಡಿತರಂತಲ್ಲ, ನಮ್ಮ ತಂದೆಯವರೆಲ್ಲ ಕಷ್ಟಪಟ್ಟು ಅವರೆಲ್ಲ ಓದಿರ್ತಕ್ಕಂಥದ್ದು ಒಂದು ಹಳ್ಳಿಯಿಂದ ಎಲ್ಲ ಮೆರಿಟ್ ಮೇಲೇ ಓದ್ಕೊಂಡು ಬಂದರು. ಅವರೆಲ್ಲ ಬೀದಿ ದೀಪದಲ್ಲಿ ಓದ್ಕೊಂಡು ಬಂದವರು, ಕಷ್ಟದಲ್ಲಿ ಎಲ್ಲ ನೋಡಿದವರು, ತಿಳುವಳಿಕೆ ಹೆಚ್ಚಿದೆ, ಹಳೆಗನ್ನಡ ಎಲ್ಲದೂ ಕೂಡ ಅಲ್ಲೇ ಕೂತ್ಕೊಂಡು ಮಾತಾಡ್ದಂಗೆ ಹೇಳಿದ್ರಲ್ಲ. ಈಗ ಕುವೆಂಪು ಅವ್ರ ಬಗ್ಗೆ 45 ನಿಮಿಷ ಹಂಗೆ ಕೂತ್ಕೊಂಡು ಮಾತಾಡೋರು. ಅಂದರೆ ಅವರಿಗೆ ಆ ಅವಕಾಶಗಳು, ಆ ಅನುಭವಗಳು, ಓದೋ ಕಲಿಕೆ ಬಗ್ಗೆ ಹೆಚ್ಚು ನಾನು ಕೂಡ ನೋಡಿದ್ದೀನಿ. ಅವರು ಭಾಷಣ ಮಾಡಬೇಕಾದ್ರೆ ರನ್ನ ಪಂಪ ಅವ್ರದ್ದೆಲ್ಲ ಹಳೆಗನ್ನಡ ಪದ್ಯಗಳನ್ನೆಲ್ಲ ಹೇಳ್ಕೊಡೋರು. ನಮಗೆ ಅದು ಆಗಲಿಲ್ಲ, ಯಾಕಂದರೆ ನಾವು ಕಾನ್ವೆಂಟಲ್ಲಿ ಓದ್ವಿ, ಕಾನ್ವೆಂಟಿಂದ ಬೆಂಗಳೂರಿಗೆ ಹೋಗಿ ಶಿಫ್ಟ್ ಆಯಿತು. ಇದೆಲ್ಲ ಅನುಭವದ ಕೊರತೆ ಇರ್ತದೆ, ಅದೇನು ತಪ್ಪೇನಲ್ಲ ಹೇಳ್ಕೊಳ್ಳೋದ್ರಲ್ಲಿ. ಆದರೆ ಅಭಿಮಾನದ ಕೊರತೆ ಅಂತೂ ನನಗಿಲ್ಲ, ಅದು ಬೇಕಾದಷ್ಟಿದೆ, ಅದನ್ನು ಜಾಸ್ತಿನೇ ಇದೆ. ಎಷ್ಟು ನನಗೆ ಕೊರತೆ ಇದ್ರೆ ಅದು ಡಬಲ್ ಅಷ್ಟು ಕನ್ನಡದ ಮೇಲೆ ಅಭಿಮಾನ ಇದೆ. ಅದು ನನ್ನ ಕರ್ತವ್ಯ ಅಂತಕ್ಕಂಥದ್ದು ಕೂಡ ನಾನು ಮಾಡ್ತೀನಿ ಅಂತ ಒಬ್ಬ ಕನ್ನಡಿಗನಾಗಿ ನಾನು ಮಾಡಬೇಕಾಗ್ತದೆ.
ಮಾಡೇ ಮಾಡ್ತೀನಿ, ಅದನ್ನು ಹಿಂದೆ ಸರಿತಕ್ಕಂಥ ಪ್ರಶ್ನೆನೇ ಇಲ್ಲ. ಮಹಾತ್ಮ ಗಾಂಧಿಯವರು ಒಂದು ಮಾತು ಹೇಳ್ತಾರೆ, ಒಂದು ಒಳ್ಳೆ ಪುಸ್ತಕ ಅಂದರೆ ಒಂದು ಒಳ್ಳೆ ಸ್ನೇಹಿತ ಇದ್ದಂಗೆ ಅಂತೆ. ಅದನ್ನೆಲ್ಲ ನಾವು ಇತ್ತೀಚಿನ ದಿನಗಳಲ್ಲಿ ಕಲ್ತ್ಕೊಂಡು ಬಂದಿದ್ವಿ ಅಂತ ಯಾರು ನಮಗೆ ಹೇಳ್ಕೊಡ್ಲಿಲ್ಲ. ಅಲ್ಲಿ ಇಲ್ಲಿ ಭಾಷಣ ಮಾಡ್ಬೇಕಾದ್ರೆ ಅದನ್ನು ತಿಳ್ಕೊಬಾರ್ದು, ಅದು ಕರೆಕ್ಟಾಗಿ ಆಳವಾಗಿ ಥಿಂಕ್ ಮಾಡಿದಾಗ ಅದು ಕರೆಕ್ಟ್ ಅನಿಸ್ತದೆ. ಯಾಕೆಂದರೆ ಒಬ್ಬ ಒಳ್ಳೆ ಸ್ನೇಹಿತ ಜೀವನ ಪೂರ್ತಿ ಇರ್ತಾರೆ, ಅದಕ್ಕೆ ಒಳ್ಳೆ ಪುಸ್ತಕ ಓದಬೇಕು ಅಂತ ಹೇಳಿ. ನಾವು ಅಷ್ಟೊಂದು ಆ ಅನುಭವ ಇಲ್ಲ ಅಂದ್ರೂ ಮುಂದಿನ ಪೀಳಿಗೆಗೆ ಅದು ಡಿಟ್ಯಾಚ್ ಆಗ್ತಾ ಇದೆ, ಅದು ಕಂಟಿನ್ಯೂಯೇಷನ್ ಆಗ್ತಾ ಇಲ್ಲ. ಇಂಥ ವ್ಯವಸ್ಥೆಯಲ್ಲಿ, ಇಂಥ ಕನ್ನಡ ಪರಿಷತ್ತಲ್ಲಿ ಒಂದು ಲೈಬ್ರರಿ ಇಟ್ಟು ನೀವು ಕನ್ನಡದ ಬಗ್ಗೆ ಒಂದು ಸೈಂಟಿಫಿಕ್ ಆಗಿ ನೋಡ್ತಾ ಇರ್ತೀರಿ, ಭಾಳ ಸಾಹಿತಿಗಳನ್ನ ಕರೆಸಿ ಮಾತಾಡ್ತಾ ಇರ್ತೀರಿ. ಮುಂದಿನ ಪೀಳಿಗೆಗಳಿಗೆ ಅದು ಅನುಭವ ಆಗ್ಬೇಕು. ಈ ಹಾಲ್ ಇದು ಉಪಯೋಗ ಆಗ್ಬೇಕಲ್ಲ, ಇಲ್ಲಿ ಬಂದು ಬರೀ ಮದುವೆ ಮಾಡೋಕ್ಕಾಗಲ್ಲ. ಇಲ್ಲಿ ಇದನ್ನ ಸಾಹಿತ್ಯಕ್ಕೆ ನಾವು ಬಳಸಬೇಕಾಗ್ತದೆ. ಜನರನ್ನ ನೋಡಿ, ಮಕ್ಕಳ ಸಾಹಿತ್ಯ ಸಮ್ಮೇಳನ ಮಾಡ್ತಾರೆ, ಇವೆಲ್ಲ ಕೇಳೇ ಇರಲಿಲ್ಲ ನಾವು ಯಾವತ್ತೂ ಕೂಡ. ಇದು ಮಾಡೋದು ಯಾಕೆ ಅಂದರೆ ಮೋಸ್ಟ್ಲಿ ಕನ್ನಡ ಉಳಿಸೋದಕ್ಕೆ ನಮ್ಮ ಚಿಂತನೆ. You are ಆನಂದಮೂರ್ತಿಯವರು ಅವಾರ್ಡ್ ತಗೊಂಡಲ್ಲ, ಜ್ಞಾನಪೀಠ ಪ್ರಶಸ್ತಿ ತಗೊಂಡ್ರು. ಕುವೆಂಪು ಅವ್ರು ಬೇಕಾ ಇಡೀ ವಿಶ್ವನೇ ನೋಡಿದ್ದಾರೆ ಕರ್ನಾಟಕ. ಇಲ್ಲೇ ನಾವು ಸಾಹಿತಿ ಒಂದು ಸಭಾಂಗಣ ಇಲ್ಲ, ನಮಗೊಂದು ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರೆ I think ಅದು ಬಹಳ ದೊಡ್ಡ ತಪ್ಪು. ಅದು ಇಷ್ಟೊತ್ತಿಗೆ ಆಗ್ಬೇಕಾಯ್ತು. ಯಾರ್ಯಾರು ಬೆಂಗಳೂರನ್ನ ಸಾರಿ ಶಿವಮೊಗ್ಗನ ಅಭಿವೃದ್ಧಿ ಮಾಡಿದ್ದಾರೆ, ಈ ಅಭಿವೃದ್ಧಿ ಫಸ್ಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ. ಆ ಕರ್ತವ್ಯವನ್ನು ನಾವು ಮಾಡ್ತೀವಿ, ನಮ್ಮ ಸರ್ಕಾರ ಮಾಡುತ್ತೆ, ಅದು ಸಿದ್ದರಾಮಯ್ಯ ಸರ್ಕಾರ, ನಾವು ಮಾಡೇ ಮಾಡ್ತೀವಿ, ಅದು ವಿಶ್ವಾಸ ಇದೆ. ನಾನೇ ಹೇಳಿದೆ, ಇಲ್ಲ ಸಮಯ ತಗೊಳ್ಳಿ. ಅವತ್ತು ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಆಯ್ತು, ಪಾಪ ಬರೀ ಫೋಟೋ ತೋರಿಸಿದ್ರು ಅವತ್ತು. ನಾನು ಅವತ್ತೇ ಘೋಷಣೆ ಮಾಡಿದೆ, ನನ್ನ ಸಂಬಳದೊಳಗೆ ನಾನು 5 ಲಕ್ಷ ಅವತ್ತು ಕೊಡ್ತೀನಿ ಅಂತೇಳಿ. ಇವತ್ತು ಆ ಚೆಕ್ನ ಕೊಡೋಕ್ಕೆ ಕಳಿಸ್ಕೊಡ್ತೀನಿ ಅಂದೆ. ಇಲ್ಲ ಸರ್, ನೀವೇ ಬಂದು ಕೊಟ್ಟರೆ ಸ್ವಲ್ಪ ಪ್ರಚಾರ ಆಗುತ್ತೆ, ಬೇರೆಯವರೆಲ್ಲರೂ ಕೂಡ ಜಾಸ್ತಿ ಕೊಡ್ತಾರೆ ಅಂತೇಳಿ ಹೇಳಿದರು. ಅದಕ್ಕೆ ಅವ್ರನ್ನು ಎಲ್ಲ ಕೂರಿಸ್ಕೊಂಡಿರೋದ್ರಿಂದ ಈಗ ಇಂಡೆಂಟು ಕರೆಕ್ಟ್ ಆಗಿದೆ, ಒಂದೊಂದೇ ಕಾಟೇಜ್ ರೆಡಿ ಆಗ್ತಾವೆ, ನೋ ಪ್ರಾಬ್ಲಮ್, ಏನು ತೊಂದರೆ ಏನಿಲ್ಲ. ಅವ್ರು ಹೇಳಿದ್ರು ಒಂದೊಂದು ದಿವಸ ನೀವು ಬಂದು ಫ್ರೀಯಾಗಿ ಉಳಿಬೋದು ಅಂತ, ಬೇರೆಯವರಿಗೆಲ್ಲ ಫ್ರೀಯಾಗಿ ಸಿಗ್ತದೆ. ನೀವು ಒಂದು ಕಳ್ಸಿಕೊಟ್ರೆ ಒಂದು, ನೀವು ಎರಡು ಕಳಿಸ್ಕೊಟ್ರೆ 2 ದಿವಸ ಉಳಿಬೋದು. ನೀವು ನೋಡ್ರಿ, ಬೇಕಾದ್ರೆ ಒಂದೇ ದಿವಸನೇ ಎರಡು ಎರಡು ಕಡೆನೂ ಉಳಿರಿ ಬೇಕಾದ್ರೆ. ಆದರೆ ಇದೇನಂದ್ರೆ, ಏನೇ ಆಗಲಿ ನಮ್ಮ ಪ್ರಚಾರ ಕನ್ನಡಕ್ಕೆ ಉಪಯೋಗ ಆಗುತ್ತೆ ಅಂದರೆ ನಾನು ಬಂದು ಫೋಟೋ ಹೊಡ್ಸ್ಕೊಂಡು ನಿಮ್ಮ ಕೈಲಿ ಆರ್ಟಿಕಲ್ ಬರ್ಸ್ಕೊಳ್ಳೋನೆ ನಾನು, ಏನು ತಪ್ಪೇನಿಲ್ಲ. ಅದರಿಂದ ಕನ್ನಡ ಸೇವೆ ಆಗುತ್ತೆ, ಅದರಿಂದ ಅವರು ಅನುಕೂಲ ಮಾಡ್ತಾರೆ, ಇವರು ಅನುಕೂಲ ಮಾಡ್ತಾರೆ.